ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನಿನ ದಿವಸ ದೇವೇಂದ್ರನು ನಾನು ಶ್ರೀಕೃಷ್ಣನಿಗೆ ಕುಂಡಿನಪುರ ಉದ್ಯಾನದಲ್ಲಿ ಶ್ರೀಕೃಷ್ಣನಿಗೆ ಜಗತ್ತಿಗೆ ರಾಜ ಅಂತ ಹೇಳಿ ಅಭಿಷೇಕ ಮಾಡ್ತೇನೆ, ಎಲ್ಲರೂ ನೀವು ಅಲ್ಲಿಗೆ ಬರಬೇಕು ಅಂತ ಹೇಳಿ ದೂತನಿಗೆ ಹೇಳಿ ಕಳಿಸ್ತಾನೆ. ಆಗ ದೂತ ಬಂದು ಈ ರೀತಿಯಾಗಿ ಮಾತಾಡ್ತಾನೆ. ನೋಡಿರೋ ನೋಡಿರೋ ದೇವೇಂದ್ರ ನಾಡಿದ ಮಾತು ಗೋಪಾಲಕನ ಬಲವು ಅವಾಗೆ ಗರ್ವವು ಬಂದಿತು. ಭೀಷ್ಮಕನ ತನುಜರಿಂದ ಕೂಡಿ ಬಹುಮಾನ ಬಹಳ ರಾಯರ ಮೋರೆಗಳ ತಗ್ಗು ಮಾಡಿದ. ವಸುಧಾಧೀಶನ ಕರೆಸಿದ ತೋರಿಸಿದ ವಿಶ್ವರೂಪ ಶಶಿಮುಖೇರು ನೋಡೆ ಭೀಷ್ಮರಾಯಗೆಂದರು. ನಿನ್ನ ಮಗಳು ಶ್ರೀದೇವಿ ಕನ್ನಿಕೆ ತನಗಿರಲಿ ಮುನ್ನ ಒಬ್ಬ ರಾಯರಿಗೆ ಅರುಹಳಲ್ಲವೋ. ತತ್ವ ಉಪದೇಶ ಮಾಡಿ ಪಕ್ಷವಾನ ತೆರಳಿ ಹೋದ ಹುಚ್ಚರಾಗಿ ರಾಯರು ಕಂಗೆಟ್ಟು ಕುಳಿತರು. ಆಗ ಎಲ್ಲರೂ ಹೇಳ್ತಾ ಇದ್ದಂದೆ, ಕೃಷ್ಣ ನೋಡಿ ಕೇಳ್ರಿ, ಈ ಶ್ರೀಕೃಷ್ಣ, ದೇವೇಂದ್ರ ಹೇಳ್ತಾ ಇದ್ದಾನೆ, ಈ ಶ್ರೀಕೃಷ್ಣ ಜಗತ್ತಿಗೆ ರಾಜ. ಆ ಮಾತನ್ನು ಕೇಳಿ ಜರಾಸಂಧನ ಪಕ್ಷದವರಿಗೆ ಬಹಳ ಅಸಮಾಧಾನವಾಗಿ ದುಃಖ ಆಗುತ್ತಂತೆ. ಜರಾಸಂಧ ಭೀಷ್ಮಕರ ಮಗಳಾದ ರುಕ್ಮಿ ಮೊದಲಾದರ ಜೊತೆಯಲ್ಲಿ ಈ ಮಾತನ್ನು ಕೇಳಿ ತಲೆಯನ್ನು ತಗ್ಗಿಸ್ಕೊಂಡು ಕೂತ್ಕೋತಾನಂತೆ. ಇಂದ್ರನು ಶ್ರೀಕೃಷ್ಣನ ಹತ್ರ ಬಂದು ಭೀಷ್ಮಕರಾಜನ್ನು ಕರೆದುಕೊಂಡು ಬಂದು ಶ್ರೀಕೃಷ್ಣನ ಮಹಿಮೆಯನ್ನು ತೋರಿಸ್ತಾನೆ, ಹೇಳ್ತಾನಂತೆ. ಆಗ ಶ್ರೀಕೃಷ್ಣನು ಭೀಷ್ಮಕನೇ ಮೊದಲಾದ ಕೆಲವು ಮುಖ್ಯ ರಾಜರಿಗೆ ತನ್ನ ವಿಶ್ವರೂಪವನ್ನು ತೋರಿಸ್ತಾನಂತೆ ಪರಮಾತ್ಮ ಶ್ರೀಕೃಷ್ಣ. ಆಗ ಶ್ರೀಕೃಷ್ಣ ಕೇಳ್ತಾನಂತೆ, ನಾನು ನಾರಾಯಣ ಹೇಳ್ತಾನಂತೆ, ನಿನ್ನ ಮಗಳು ರುಕ್ಮಿಣಿ ದೇವಿ ಮಹಾಲಕ್ಷ್ಮೀ ದೇವಿ, ನಾವಿಬ್ಬರು ಅನಾದಿ ಕಾಲದಿಂದ ದಂಪತಿಗಳಾಗಿದ್ದೇವೆ. ನನ್ನನ್ನು ಬಿಟ್ಟು ಅವಳನ್ನು ಬೇರೆ ರಾಜರಿಗೆ ಹೇಗೆ ಕೊಡ್ತೀಯಪ್ಪ ನೀನು?
ಆ ಸತ್ಯವನ್ನು ಹೇಳಿ, ಇದ್ದ ಸತ್ಯವನ್ನು ಹೇಳಿ ಶ್ರೀಕೃಷ್ಣ ಗರುಡ ಮೇಲೇರಿ ಕುಳಿತುಕೊಂಡು ಹೊರಟು ಹೋಗ್ತಾನೆ. ಅಲ್ಲಿದ್ದ ರಾಜರೆಲ್ಲರೂ ಆಶ್ಚರ್ಯಚಕಿತರಾಗಿ ಏನು ಮಾಡೋದು ತಿಳಿಯದೆ ಕೂತ್ಕೋತಾರಂತೆ ಅಲ್ಲೇ. ಎಲ್ಲ ರಾಜರು ಏನು ಮಾಡಬೇಕು ಅಂತ ಗೊತ್ತಾಗದೆ ಕೂತಿದ್ದಾರೆ. ಹಾಗೆ ದೇವಬಾಹೋ ಸುದ್ದಿಯ ಮಗಧ ದೂರದಲ್ಲಿ ಕೇಳಿ ಇನ್ಯಾಗೆ ಮಾಡಲೆಂದ ಉಪಾಯ ಕೇಳಿದ. ದೇವಾದಿ ದೇವನೆಂದು ನೀವೆಲ್ಲರೂ ಮೊರೆಯಿಡು ಹೋಗಿ ಸ್ವಾಮಿ ರಕ್ಷಿಸಾನು ಶಿಶುಪಾಲಗೆಂದರು. ಕಡೆಗಣ್ಣು ಸುಡುತ್ತ ಬಂದು ನೋಡಿದ ಮಗಧನು ಬೈದು ಸಾಲ್ವಗೆ ಬಂದ ಶಿಶುಪಾಲನ. ರುದ್ರ ನಮಗೆ ದೇವರೇ, ನೀವೇ ನಮಗೆ ಗುರು, ಭೂತ ಹರಿ ನಮಗೆ ವೈರಿ ಎಂಬುದೇ ಸಿದ್ಧವು. ದೇವಬಾರದ ಮುನ್ನ ಮಾಡಿಕೊಂಬ ಮದುವೆಯ ಸಾಲ್ವ ರುಕ್ಮ ಕೂಡಿ ಸಭೆಯ ಒಳಗೆ ನುಡಿದನು. ಆ ದೇವದೂತನ ಮಾತನ್ನು ಕೇಳಿ ಮಗಧ ರಾಜನಾಗಿರುವಂತಹ ಜರಾಸಂಧನು ಏನು ಉಪಾಯ ಮಾಡಬೇಕಿನ್ ಮುಂದೆ ಅಂಥೇಳಿ ಕೇಳ್ತಾನೆ. ಆಗ ಅಲ್ಲಿದ್ದ ರಾಜರು, ನಾವು ಹಾಗೂ ಶಿಶುಪಾಲ ಎಲ್ಲರೂ ಶ್ರೀಕೃಷ್ಣರಿಗೆ ಶರಣಾಗತರಾಗೋಣ, ಆಗಲೇ ನಮ್ಮೆಲ್ಲರ ರಕ್ಷಣೆ ಆಗತ್ತೆ ಅಂತ ಹೇಳ್ತಾರೆ. ಆ ಮಾತನ್ನು ಕೇಳಿ ಜರಾಸಂಧ ಕೆಂಗೆಣ್ಣಿನಿಂದ ಎಲ್ಲರನ್ನು ನೋಡ್ತಾನೆ ಸಿಟ್ಟಿನಿಂದ. ಆಗ ಸಾಲ್ವ ಶಿಶುಪಾಲನ ಹತ್ತಿರ ಬಂದು, ನಾವೆಲ್ಲ ರುದ್ರನ ಭಕ್ತರು, ರುದ್ರದೇವರ ಭಕ್ತರು, ನಮಗೆ ರುದ್ರ ಭಕ್ತನಾಗಿರುವಂತಹ ಜರಾಸಂಧನೇ ಗುರು. ಆದ್ದರಿಂದ ಹರಿಯ ಅವತಾರವಾಗಿರುವಂತಹ ಶ್ರೀಕೃಷ್ಣ ನಮ್ಮೆಲ್ಲರಿಗೆ ಶತ್ರುವಾಗಿದ್ದಾನೆ. ಅವನನ್ನು ದ್ವೇಷ ಮಾಡುವುದೇ ಧರ್ಮ. ಅದಕ್ಕಾಗಿ ಆ ಶ್ರೀಕೃಷ್ಣ ಬರುವ ಮೊದಲೇ ರುಕ್ಮಿಣಿಯನ್ನು ಮದುವೆ ಮಾಡಿ ಮದುವೆಯನ್ನು ಶಿಶುಪಾಲನ ಜೊತೆಗೆ ಮಾಡೋಣ ಅಂತ ಹೇಳ್ತಾರೆ ಅಂಥೇಳಿ ರುಕ್ಮಿಣಿಗೆ ಹೇಳ್ತಾರೆ, ಶಿಶುಪಾಲನ ಜೊತೆಗೆ ಮದುವೆ ಮಾಡಿಕೊಳ್ಳು. ದೇವಿ ಆಡಿದ ಮಾತು ಕೇಳಿದ ಮನದ ಕಂಗೆಡಿಕೆಯಿಂದ ದೇವರ ಪಾದ ಇನ್ಹ್ಯಾಗೆ ದೊರಕುವುದು? ಮನದ ಚಿಂತೆಯಲ್ಲಿರಲು ಮನೆಗೆ ಒಬ್ಬ ದ್ವಿಜನು ಬಂದ ಕಾಲ ಮೇಲೆ ಎರಗಿ ಪೂಜೆ ಮಾಡುತ್ತಿದ್ದಳು.
ಆ ಸಭೆಯಲ್ಲಿ ರುಕ್ಮಿಗೆ ಹೇಳಿದಂತಹ ಮಾತು ರುಕ್ಮಿಗೆ ಹೋಗಿ ಮುಟ್ಟತ್ತಂತೆ. ಅವಳು ದುಃಖದಿಂದ ಗಾಬರಿ ಆಗ್ತಾಳೆ. ಹಾಗೆ ನಟನೆ ಮಾಡಿದ್ದಾಳೆ ಮಹಾಲಕ್ಷ್ಮೀ ದೇವಿ, ಅವಳಿಗೆಲ್ಲ ಗೊತ್ತಿದೆ. ನಟನೆ ಮಾಡಿದ್ದಾಳೆ. ಶಿಶುಪಾಲನ ಜೊತೆಯಲ್ಲಿ ನನ್ನ ಮದುವೆ ಆದರೆ ಆ ಪರಮಾತ್ಮನ ಸೇವೆ ಮಾಡುವ ಭಾಗ್ಯ ನಂಗೆ ಹೆಂಗೆ ಸಿಕ್ಕತ್ತೆ, ಶ್ರೀಕೃಷ್ಣನ ಹೆಂಗೆ ಪಡೆದೆ ನಾನು, ಆ ಚಿಂತೆಯಲ್ಲಿರಬೇಕಾಯಿತು. ಇರುವಾಗ ಅಲ್ಲಿಗೆ ಒಬ್ಬ ಬ್ರಾಹ್ಮಣ ಬರ್ತಾನೆ. ಆಗ ಅವರ ಮನೆಯಲ್ಲಿ ದೇವರ ಪೂಜೆ ಮಾಡುವಂತಹ ಬ್ರಾಹ್ಮಣ ಬಂದಂತೆ. ಅವಳು ಅವನಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡ್ತಾಳಂತೆ. ಕೃಷ್ಣರಾಯರ ಕರೆದು ತಂದು ವಿಪ್ರನನಿಗೆ ಕೊಟ್ಟರೆ ವೃತ್ತಿಗಳ ಕೊಟ್ಟು ನಿಮ್ಮ ರಕ್ಷಿಸುವೇನು. ರುಕ್ಮಿಣಿ ದೇವಿ ಆ ಬ್ರಾಹ್ಮಣನ ಪೂಜೆ ಮಾಡಿದ ನಂತರ ಬ್ರಾಹ್ಮಣನಿಗೆ ಹೀಗೆ ಹೇಳ್ತಾಳಂತೆ, ಎಲೆ ಬ್ರಾಹ್ಮಣ ದೇವ, ಶ್ರೀಕೃಷ್ಣನು ನಾನು ಇರುವಲ್ಲಿಗೆ ನೀನು ಬರುವಂತೆ ಮಾಡಿದರೆ ನಾನು ನಿನಗೆ ಬಹಳಷ್ಟು ಹಣವನ್ನು ಪ್ರತಿ ತಿಂಗಳು ಕೊಡ್ತೇನೆ ಅಂತ ಹೇಳ್ತಾಳೆ. ಎಲೆ ಭೂಮಿ ದೇವತೆಯೇ, ಶ್ರೀಕೃಷ್ಣ ಹೇಗಾದರೂ ಮಾಡಿ ಇಲ್ಲಿ ಬರುವಂತೆ ಮಾಡು, ನಿನಗೆ ಸಾಕಷ್ಟು ಭೂಮಿ ಕಾಣಿಕೆಯನ್ನು ಕೊಡ್ತೇನೆ. ಆ ಮಾತನ್ನು ಕೇಳಿ ಆ ಬ್ರಾಹ್ಮಣ ಹೀಗೆ ಹೇಳ್ತಾನಂತೆ, ನಾನು ಕರೆದ ಶ್ರೀಕೃಷ್ಣ ಬರೋದಿಲ್ಲ, ನೀನೇ ಅವನಿಗೊಂದು ಪತ್ರವನ್ನು ಬರೆದುಕೊಡು, ನಾನು ಅವನಿಗೆ ಅದನ್ನು ಮುಟ್ಟಿಸ್ತೇನೆ ಅಂತಾನೆ. ಕೃಷ್ಣರಾಯರ ಕರೆದು ತಂದು ವಿಪ್ರ ನನಗೆ ಕೊಟ್ಟರೆ ವೃತ್ತಿಗಳ ಕೊಟ್ಟು ನಿನ್ನ ರಕ್ಷಿಸುವೆನು. ಯಾದವರಾಯನ ಕರೆದು ತಂದು ಬ್ರಾಹ್ಮಣ ನನಗೆ ಕೊಟ್ಟರೆ ಸೀಮೆಗಳ ಕೊಟ್ಟು ನಿನ್ನ ರಕ್ಷಿಸುವೆನು. ನೋಡಿ ರುಕ್ಮಿಣಿ ದೇವ ಬ್ರಾಹ್ಮಣ ಹೇಳ್ತಾಳೆ, ಅದು ಹೆಂಗಾದ್ರೂ ಮಾಡಿ ಆ ಶ್ರೀಕೃಷ್ಣನ ಕರ್ಕೊಂಬ, ನಿನಗೆ ಬೇಕಾದಷ್ಟು ದುಡ್ಡು ಕೊಡ್ತೇನೆ, ಎಲ್ಲ ಕೊಡ್ತೇನೆ. ಆಗ ಆ ಬ್ರಾಹ್ಮಣ ಹೇಳ್ತಾನಂತೆ, ಅಮ್ಮ ತಾಯಿ, ನನ್ನ ಮಾತಿಗೆ ಅವನು ಬರೋದಿಲ್ಲ,
ಹಲೋ, ಮೇಲೆ ಬನ್ನಿ, ಮೇಲೆ
ನೀನು ಒಂದು ಓಲೆ ಬರೆದು ಕೊಡು.
ಬನ್ನಿ ಬನ್ನಿ ಬನ್ನಿ.
ಬಾಲೆ ಕೇಳು ಎನ್ನ ಬಾಯಿ ಮಾತಿಗವನು ಬಾರ, ಬರೋದಿಲ್ಲ. ವಾಲೆ ಬರೆದು ಕೊಡುವುದು ನಿಜವಾಕ್ಯ. ಅವನು ಬರೋದಿಲ್ಲ, ನೀನು ಒಂದು ಪತ್ರವನ್ನು ಬರೆದು ಕೊಡು, ಆಗ ಅವನು ಬರ್ತಾನೆ ಅಂತ ಹೇಳಿ. ಆ ಬ್ರಾಹ್ಮಣನ ಮಾತನ್ನು ಕೇಳಿ ರುಕ್ಮಿಣಿ ದೇವಿ ಆ ಬ್ರಾಹ್ಮಣನಿಗೆ ನಮಸ್ಕಾರ ಮಾಡಿ ಪತ್ರ ಬರೆಯಲಿಕ್ಕೆ ಸಿದ್ಧಳಾಗ್ತಾಳಂತೆ. ಸ್ವಸ್ತಿ ಶ್ರೀಮತು ಎಂದು ಹಸ್ತವೆತ್ತು ಮುಗಿದಾಳು, ರಕ್ಷಿಸು ರಕ್ಷಿಸೆಂದು ವಾಲೆ ಬರೆಯುತ್ತಿದ್ದಳು. ಮುತ್ತಿನ ಕಂಠವ ಚಿಕ್ಕ ರುಕ್ಮಿಣಿ ಪಿಡಿದು ಪಕ್ಷಿ ವಾಹನೆಗೆ ವಾಲೆಗಳ ಬರೆಯುತ್ತಿದ್ದಳು. ಹವಳದ ಕಂಠವ ಹರದಿ ರುಕ್ಮಿಣಿ ಹಿಡಿದು ಗರುಡ ವಾಹನೆಗೆ ವಾಲೆ ಬರೆಯುತ್ತಿದ್ದಳು. ಚಿನ್ನದ ಕಂಠವ ಕನ್ಯೆ ರುಕ್ಮಿಣಿ ಪಿಡಿದು ಪನ್ನಂಗ ಶಯನೆಗೆ ವಾಲೆ ಬರೆಯುತ್ತಿದ್ದಳು. ಬ್ರಾಹ್ಮಣನ ಮಾತು ಕೇಳಿ ಆ ಬ್ರಾಹ್ಮಣನಿಗೆ ನಮಸ್ಕಾರ ಮಾಡಿ ಪತ್ರ ಬರೀಲಿಕ್ಕೆ ಸಿದ್ಧವಾಗಿ ಪತ್ರ ಬರೀತಾ ಇದ್ದಾಳೆ. ಸ್ವಸ್ತಿ ಶ್ರೀ ರಾಜರಾಜೇಶ್ವರ, ಸರ್ವೋತ್ತಮನಾಗಿರುವಂತಹ ಶ್ರೀಕೃಷ್ಣನೇ ನಮಸ್ಕಾರ ಅಂತ ಹೇಳಿ ಕೈ ಜೋಡಿಸಿ ನಮಸ್ಕಾರ ಮಾಡಿ ಪತ್ರ ಬರೀತಾಳೆ. ರತ್ನ ಮತ್ತು ಹವಳಗಳಿಂದ ಮಾಡಿದ ಲೇಖನಿಯನ್ನು ತೆಗೆದುಕೊಂಡು ಭೋಜಪತ್ರದ ಮೇಲೆ ಪತ್ರವನ್ನು ಬರೆಯುತ್ತಾ ಇದ್ದಾಳೆ. ಸ್ವಲ್ಪ ಬರೆದು ತನ್ನ ಮುತ್ತಿನ ಸರದ ಕಂಠದ ಮೇಲೆ ಕೈ ಇಟ್ಟು ಯೋಚಿಸ್ತಾ ಇದ್ಲಂತೆ, ಮುಂದೇನು ಬರಿಬೇಕು ಅಂತ ಹೇಳಿ. ಮತ್ತೆ ಸ್ವಲ್ಪ ಬರೆದು ತನ್ನ ಹವಳದ ಸರದ ಮೇಲೆ ಕೈ ಇಟ್ಟು ಮತ್ತೆ ಯೋಚಿಸ್ತಾ ಇದ್ದಾಳೆ. ಕೊನೆಗೆ ನಿರ್ಧಾರ ಮಾಡಿ ಬಂಗಾರದ ಲೇಖನಿಯಿಂದ ಈ ರೀತಿಯನ್ನು ಪತ್ರ ಬರೆದ. ನಮ್ಮ ಮುಂದೆ ಆ ಚಿತ್ರವನ್ನು ತಂದಿಡ್ತಾ ಇದ್ದಾರೆ. ಗರುಡವಾಹನನಾಗಿರುವಂತಹ ಸಾಕ್ಷಾತ್ ಪರಮಾತ್ಮನ ಶ್ರೀಕೃಷ್ಣನಿಗೆ ರುಕ್ಮಿಣಿ ದೇವಿ ಪತ್ರವನ್ನು ಬರಿತಾ ಇದ್ದಾಳೆ. ಪನ್ನಂಗ ಶಯನನಾಗಿರುವಂತಹ ಶ್ರೀಕೃಷ್ಣನಿಗೆ ಕನ್ಯೆಯಾಗಿರುವಂತಹ ರುಕ್ಮಿಣಿ ದೇವಿ ಪತ್ರವನ್ನು ಬರೀತಾ ಇದ್ದಾಳೆ. ಶ್ರೀಕೃಷ್ಣನು ಸಾಮಾನ್ಯನಲ್ಲ, ಪನ್ನಂಗ ಶಯನ ಅಂತ ಹೇಳ್ತಾ ಇದ್ದಾರೆ. ಅಕ್ರೂರನ ಕಾಯ್ದಿ ಅಜಮಿಳೆಗೆ ವರವೆತ್ತಿ ಭಕ್ತ ಶರಣ್ಯನೆ ಬಂದು ರಕ್ಷಿಸೆಂದಳು. ಭಕ್ತ ಶರಣ್ಯನಾಗಿರುವಂತಹ ಹೇ ಪರಮಾತ್ಮ ಶ್ರೀಕೃಷ್ಣ, ಅಕ್ರೂರನಿಗೆ ನಿನ್ನ ದರ್ಶನ ಕೊಟ್ಟು ರಕ್ಷಣೆ ಮಾಡಿದೆ, ಅಜಾಮಿಳನನ್ನು ಸಂರಕ್ಷಣೆ ಮಾಡಿ, ಅದೇ ರೀತಿಯಾಗಿ ನನ್ನನ್ನು ರಕ್ಷಣೆ ಮಾಡಪ್ಪ ಅಂತ ಹೇಳಿ, ನನ್ನನ್ನು ಕಾಯಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾಳೆ. ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ, ಭಕ್ತವತ್ಸಲನಾಗಿ ಪರಮಾತ್ಮ ನಿನ್ನ ಭಕ್ತನಾದ ಅಕ್ರೂರನ ಕಾಯ್ದೆ, ಅಜಾಮಿಳನ ಕಾಯ್ದ ಹಾಗೆ ನನ್ನನ್ನು ರಕ್ಷಣೆ ಮಾಡುತ್ತಾ ಇದ್ದಾಳೆ. ಅಂಬರೀಷನ ಪೊರೆದಿ ಗಜೇಂದ್ರಗೆ ವರವೆತ್ತಿ ಸಿಂಧು ಶಯನನೆ ಬಂದು ಎನ್ನ ರಕ್ಷಿಸೆಂದಳು. ಅಂಬರೀಷನನ್ನು ರಕ್ಷಣೆ ಮಾಡಿದೆಪ್ಪ, ಗಜೇಂದ್ರನಿಗೆ ವರ ಕೊಟ್ಟು ಅವನನ್ನು ರಕ್ಷಣೆ ಮಾಡಿದೆ. ಸಿಂಧು ಶಯನನಾಗಿರುವಂತಹ ಹೇ ಪರಮಾತ್ಮ ಬಂದು ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳಿ ಬರಿತಾ ಇದ್ದಾನೆ. ಕಂಗಳ ಕಾಡಿಗೆ ತೆಗೆದು ಅಂಗನೆ ತನ್ನ ಮೂಗುತಿಯಿಂದ ನಂದನಂದನಿಗೆ ವಾಲೆ ಬರೆಯುತ್ತಿದ್ದಳು. ಅವಳ ಮನೆಯಲ್ಲಿ ಮಸಿಯಾಗಲಿ, ಇಂದಿನ ಇಂಕಾಗಲಿ, ಲೇಖನಿ ಇದ್ಯಾವುದೂ ಇರಲಿಲ್ಲ. ಕೊನೆಗೆ ತನ್ನ ಮೂಗುತಿಯನ್ನು ತೆಗೆದು ಅದಕ್ಕೆ ಕಣ್ಣಿನ ಕಾಡಿಗೆ ಹಚ್ಚಿ ಶ್ರೀಕೃಷ್ಣನಿಗೆ ಪತ್ರವನ್ನು ಬರಿತಾ ಇದ್ದಾಳೆ. ಬರೆದ ವಾಲೆಗೆ ಎಲ್ಲ ಅರೆದ ಅರಸಿನ ಹಚ್ಚಿ ಅರನ ಮುದ್ರೆ ಒತ್ತಿ ವಿಪ್ರನ ಕೈಲಿ ಕೊಟ್ಟಳು. ಬಂತ್ಯ ನಮ್ಮ ಮುಂದೆ ವಾದಿರಾಜ ಸ್ವಾಮಿ ತರ್ತಾ ಇದ್ದಾರೆ. ಶ್ರೀಕೃಷ್ಣನಿಗೆ, ಸರ್ವೋತ್ತಮನಾಗಿರುವಂತಹ ಶ್ರೀಕೃಷ್ಣನಿಗೆ ಕೈ ಜೋಡಿಸಿ ನಮಸ್ಕಾರ ಮಾಡಿ ಪತ್ರವನ್ನು ಬರೀತಾ ಇದ್ದಾರೆ. ಹವಳ ಮುತ್ತುಗಳಿಂದ ಮಾಡಿದ ರತ್ನ ಹವಳ ಮುತ್ತುಗಳಿಂದ ಮಾಡಿದ ಲೇಖನಿ ತೆಗೆದುಕೊಂಡು ಭೋಜಪತ್ರದ ಮೇಲೆ ಪತ್ರವನ್ನು ಬರೀತಾ ಇದ್ದಾಳೆ. ಸ್ವಲ್ಪ ಬರಿತಾಳಂತೆ, ಚಿತ್ರವನ್ನು ಎಷ್ಟು ಚಂದ ಇದ್ದಾಳೆ. ಮತ್ತೆ ಯೋಚಿಸ್ತಾಳಂತೆ, ಕಂಠದ ಮೇಲೆ ಕೈ ಇಟ್ಕೊಂಡು ಏನು ಬರಿಬೇಕು ಮುಂದೆ ಅಂತ. ಮತ್ತೆ ಸ್ವಲ್ಪ ಬರೆದು ಹವಳದ ಸರದ ಮೇಲೆ ಕೈ ಇಟ್ಟು ಯೋಚಿಸ್ತಾಳಂತೆ. ಕೊನೆಗೆ ನಿರ್ಧಾರ ಮಾಡಿ ಬಂಗಾರದ ಲೇಖನಿಯಿಂದ ಪತ್ರವನ್ನು ಬರೀತಾಳಂತೆ ಪರಮಾತ್ಮ. ಅಕ್ರೂರನ ಕಾಯ್ದೆ ಅಜಮಿಳೆಗೆ ವರವೆತ್ತಿ ಭಕ್ತ ಶರಣ್ಯನೆ ಬಂದು ರಕ್ಷಿಸೆಂದಳು. ಭಕ್ತ ಶರಣ್ಯನಾಗಿರುವಂತಹ, ಭಕ್ತ ವತ್ಸಲನಾಗಿರುವಂತಹ ಹೇ ಶ್ರೀಕೃಷ್ಣ, ಅಕ್ರೂರನಿಗೆ ನಿನ್ನ ದರ್ಶನ ಕೊಟ್ಟು ಅವನನ್ನು ರಕ್ಷಣೆ ಮಾಡಿ, ಅಜಾಮಿಳನನ್ನು ರಕ್ಷಣೆ ಮಾಡಿ, ಅದೇ ರೀತಿ ನನ್ನನ್ನು ಬಂದು ರಕ್ಷಣೆ ಮಾಡಪ್ಪ, ನನ್ನನ್ನು ಬಂದು ಕಾಯಪ್ಪ ಅಂತ ಹೇಳಿ ಬೇಡ್ಕೊತಾ ಇದ್ದಾಳೆ. ಅಂಬರೀಷನ ಪೊರೆದಿ ಗಜೇಂದ್ರಗೆ ವರವೆತ್ತಿ ಸಿಂಧು ಶಯನನೆ ಬಂದು ರಕ್ಷಿಸೆಂದಳು.
ಅಂಬರೀಷನನ್ನು ಕಾಯ್ದಿ, ಗಜೇಂದ್ರನಿಗೆ ವರ ಕೊಟ್ಟು ಅವನನ್ನು ರಕ್ಷೆ ಮಾಡಿದೆ. ಸಿಂಧು ಶಯನನಾಗಿರುವಂತಹ ಸಾಗರ ಮಧ್ಯದಲ್ಲಿ, ಸಪ್ತಸಾಗರದ ಮಧ್ಯದಲ್ಲಿರುವಂತಹ ಸಿಂಧು ಶಯನನಾಗಿರುವಂತಹ ಹೇ ಪರಮಾತ್ಮ, ಬಂದು ನನ್ನನ್ನು ರಕ್ಷಣೆ ಮಾಡು ಅಂತ ಬೇಡ್ಕೊತಾ ಇದ್ದಾಳೆ. ಕಂಗಳ ಕಾಡಿಗೆ ತೆಗೆದು ಅಂಗನೆ ತನ್ನ ಮೂಗುತಿಯಿಂದ ನಂದನಂದನಿಗೆ ವಾಲೆ ಬರೆಯುತ್ತಿದ್ದಳು. ಅವಳ ಮನೆಯಲ್ಲಿ ಮಸಿಯಾಗಲಿ ಇಂದಿನ ಇಂಕಾಗಲಿ ಇರಲಿಲ್ಲ, ಲೇಖನೆಯೂ ಇರಲಿಲ್ಲ. ಕೊನೆಗೆ ತನ್ನ ಮೂಗುತಿಯನ್ನು ತೆಗೆದು ಅದಕ್ಕೆ ಕಣ್ಣಿನ ಕಾಡಿಗೆಯನ್ನು ಹಚ್ಚಿ ಶ್ರೀಕೃಷ್ಣನಿಗೆ ಪತ್ರವನ್ನು ಬರೀತಾಳೆ. ಪತ್ರ ಬರೆದು ಬರೆದ ವಾಲೆಗೆ ಎಲ್ಲ ಅರೆದ ಅರಸಿನ ಹಚ್ಚಿ ಅರನ ಮುದ್ರೆ ಒತ್ತಿ ವಿಪ್ರನ ಕೈಲಿ ಕೊಟ್ಟಳು. ಆ ಓಲೆಯನ್ನು ಬರೆದು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ರಾಜಮುದ್ರೆಯನ್ನು ಒತ್ತಿ ಆ ಬ್ರಾಹ್ಮಣನ ಕೈ ಕೊಡ್ತಾಳೆ, ಕೃಷ್ಣನ ಕೊಡುವಂತ. ಪತ್ರ ವಿಪ್ರಗೆ ಕೊಟ್ಟು ಕೃಷ್ಣ ಹೇಳಿ ಕಳುಹಿದಳು, ದುಷ್ಟ ಸೋದರನ ಮಾತು ಲೆಕ್ಕ ಮಾಡದೆ. ರಾಜಮುದ್ರೆಯನ್ನು ಒತ್ತಿ ಆ ಬ್ರಾಹ್ಮಣನ ಕೈ ಕೊಟ್ಟು ಕಳಿಸ್ತಾನೆ. ಆ ಪತ್ರವನ್ನು ಕೊಟ್ಟು ಕಳಿಸಿ ಬ್ರಾಹ್ಮಣನ ಜೊತೆಗೆ ದುಷ್ಟ ಸೋದರನ ಮಾತು ಲೆಕ್ಕ ಮಾಡದೆ ಅಂತ ಇದ್ದಾರೆ. ತನ್ನ ಅಣ್ಣ ಏನು ಮಾಡಬಹುದು, ಬೈಬಹುದು ಎಂಬ ವಿಚಾರವನ್ನು ಮಾಡದೆ ರುಕ್ಮಿಣಿ ದೇವಿ ಆ ಪತ್ರವನ್ನು ಬರೆದು ಬ್ರಾಹ್ಮಣನ ಕೈಗೆ ಕೊಟ್ಟು ಶ್ರೀಕೃಷ್ಣನಿಗೆ ಮುಟ್ಟಿಸು ಅಂತ ಹೇಳ್ತಾಳೆ. ತೆರಳಿದ ಬ್ರಾಹ್ಮಣ ಯಾದರಾಯನ ಬಳಿಗೆ ಬಂದ, ದಾವ ಕಡೆಯಿಂದ ಬಂದಿರೆಂದು ಕೇಳಿದ. ಆ ಬ್ರಾಹ್ಮಣ ಆ ಪತ್ರವನ್ನು ತೆಗೆದುಕೊಂಡು ಶ್ರೀಕೃಷ್ಣನ ಹತ್ರ ಬರ್ತಾನೆ. ಶ್ರೀಕೃಷ್ಣ ಕೇಳ್ತಾನೆ, ಎಲ್ಲಿಂದ ಬಂದಿ ಅಂತ ಕೇಳ್ತಾನೆ. ಕುಂಡಿನೀಪುರದಿಂದ ಅಂಗನೆ ಹೇಳಿ ಕಳುಹಿದಳು, ರಂಗವಾಲೆ ತೆಗೆದೋದೆ ಸೆಂದಣ ಹೂಡು ಎಂದ. ಕುಂಡಿನೀಪುರದಿಂದ ಬಂದಿದ್ದೇನೆ,
Engagement date
Rukmini ದೇವಿ ಪತ್ರವನ್ನು ಕಳಿಸಿದ್ದಾಳೆ ಅಂತ ಹೇಳ್ತಾನಂತೆ.
ನಿಮಗೆ ಇದು ವಿಶಾಖ ನಕ್ಷತ್ರ ತುಲಾರಾಶಿ,
ಶ್ರೀಕೃಷ್ಣ ಆ ಪತ್ರವನ್ನು ತೆಗೆದು ಓದ್ತಾನಂತೆ.
ಆಶ್ಲೇಷ ನಕ್ಷತ್ರ ಕರ್ಕ ರಾಶಿ.
ಓದಿದಾಕ್ಷಣ ಹೇಳ್ತಾನಂತೆ ಸಾರಥಿಗೆ, ರಥ ತಯಾರು ಮಾಡು ಅಂತ ಹೇಳಿ.
ಮೇನಲ್ಲಿ ಮೇನಲ್ಲಿ
ಅರಸಿನ ದೋಲೆಯ ಸರಿಜಾಕ್ಷ ತೆಗೆದೋದಿ ಸರಸಿಜ ಮುಖೇಳು ಮನಸೋತಳೆಂತ ತಿಳಿದನು. ಅರಸಿನ ಕುಂಕುಮ ಹಚ್ಚಿದಂತಹ ಆ ಕುಂಕುಮ ಸುಗಂಧದಿಂದ ಘಮಘಮಿಸುವ ಆ ರುಕ್ಮಿಣಿಯ ಪತ್ರವನ್ನು ಪರಮಾತ್ಮ ತೆಗೆದು ಓದಿ, ಶ್ರೀಕೃಷ್ಣ ತೆಗೆದು ಓದಿ,
ಹುಡುಗಂದ ನಕ್ಷತ್ರ ಯಾವುದು?
ಆಶ್ಲೇಷ ನಕ್ಷತ್ರ ಕರ್ಕಟ, ವಿಶಾಖ ನಕ್ಷತ್ರ ತುಲಾ.
ರುಕ್ಮಿಣಿ ನನ್ನ ಮೇಲೆ ಮೋಹಿತಳಾಗಿದ್ದಾಳೆ ಅಂತ ತಿಳ್ಕೊತಾನಂತೆ.
ಮೇನಲ್ಲಿ 1st 9,
ಹಾಂ, ಅಂತ ಫಸ್ಟ್.
1st May,
ಹಾಂ,
ಅರಸಿದೋಲೆಯ ಸರಸಿಜಾಕ್ಷಿ ತೆಗೆದೋದಿ ಸರಸಿಜ ಮುಖೇಳು ಮನಸೋತಳೆಂದು ತಿಳಿದನು.
11th, 16th August,
ಆ ಪತ್ರವನ್ನು ತೆಗೆದು ಓದಿ ಶ್ರೀಕೃಷ್ಣ ಅಂತಾನಂತೆ,
18, 19.
ಮಹಾ ರುಕ್ಮಿಣಿ ದೇವಿ ನನಗೆ ಮನಸೋತಿದ್ದಾಳೆ.
ಎಂಗೇಜ್ಮೆಂಟ್ ಇಬ್ಬರಿಗೆ ಅನುಕೂಲವಾದ ಡೇಟ್.
ಜೂನಲ್ಲಿ
ಜೂನಲ್ಲಿ 2nd, 4th,
ಗುಣಗಳಿಂದ ಪೂರ್ಣ ತ್ರಿಭುವನಗಳಿಗೆ ಸುಂದರ ಶ್ರವಣದಿಂದ ಕೇಳಿ
2nd,
8th and 12th.
ಮನದ ತಾಪ ಕಳೆವೆನು.
8, 9 and 12 June.
ಹಾಂ,
ಅಷ್ಟೇ.
ಆನಂತರ ಜುಲೈ ಅದು
ಅನಂತ ಗುಣ ಪರಿಪೂರ್ಣನಾಗಿರುವಂತಹ
ಜುಲೈದು ಒಂದು ಎರಡು ಕೊಟ್ಬಿಡಿ, ಪಕ್ಕ ಸಾಕು.
July 11, 13,
11 July 13
ತ್ರಿಭುವನಗಳಿಗೆ ಸುಂದರನಾಗಿರುವಂತಹ
13.
ಎರಡೇ.
ಎರಡೇ.
ಸಂಡೇ ಯಾವ್ದು ಬರ್ತದೆ? ಸಂಡೇ ಯಾವುದೆಲ್ಲ ಸಂಡೇ ಬರ್ತದೆ?
ಶ್ರವಣದಿಂದ ಕೇಳಿ ಮನದ ತಾಪ ಕಳೆವೆನು.
ಜುಲೈ 13 ಮತ್ತು
ನಿನ್ನ ಪತ್ರ ಓದಿ ನಾನು ನನ್ನ ಮನಸ್ಸಿನ ತಾಪವನ್ನು ಕಳ್ಕೋತೇನೆ ಅಂತ ಹೇಳ್ತಾಳೆ.
ಮೇನಲ್ಲಿ 11th May Sunday ಇದೆ, 18th Sunday ಇದೆ,
11th May Sunday. ಹಾಂ, 18 ಸಂಡೇ.
ಜೂನಲ್ಲಿ 8th Sunday ಇದೆ,
ಮಂಗಳಾಂಗನೆಯರಿಗೆ ಮಂಗಳ ಮೂರುತಿಯು ನೀನೆ ಬಂದು ನೀನೆಲ್ಲ ನೀ Mukunda ನಯನಕ್ಕೆ.
ಜುಲೈನಲ್ಲಿ 13th Sunday ಇದೆ.
ಖಾಲಿ ಸಂಡೇದು ಮಾತ್ರ ಮುಹೂರ್ತ ಕೊಡ್ಬೋದು ನಿಮಗೆ?
ಹಾಂ, ಕೊಡ್ಬೋದು.
ಸಂಡೇ ದಿವಸ ಮಾತ್ರ ಮುಹೂರ್ತ ಕೊಡ್ಬೋದಾ?
ಮಂಗಳ ಸ್ತ್ರೀಯರಿಗೆ
ಫಸ್ಟ್ 11th May ಹೇಳಿ, 11th May.
ನೀನು ಮಂಗಳ ಮೂರುತಿಯಾಗಿದ್ದಿ ಶ್ರೀಕೃಷ್ಣ, ನನ್ನ ಮುಂದೆ ಬಂದು ನಿಲ್ಲಪ್ಪ ಅಂತ ಹೇಳಿ ಹೇಳ್ತಾಳೆ.
11th May ಎಂಗೇಜ್ಮೆಂಟಿಗೆ ಬೆಳಿಗ್ಗೆ ಮುಹೂರ್ತ ಇದೆ, ಸಾಯಂಕಾಲ ಮುಹೂರ್ತ ಇದೆ.
ಅದು ಹೇಳಿ, ಬರ್ಕೊಳ್ಳಿ.
ಬೆಳಗ್ಗೆ 9ರಿಂದ 12.
ಸರ್ವರಾಯರುಗಳು ಬಿರುದೇಲಿ ಬಾಹೋರು ದಮಘೋಷಣನ ಸುತೆಗೆ ಸೋದರೆನ್ನ ಕೊಡುವನು. ನನ್ನ ಸ್ವಯಂವರಕ್ಕೆಲ್ಲ ಬಹಳ ಜನ ರಾಜಕುಮಾರ ಬರ್ತಾ ಇದ್ದಾರೆ.
ಸಾಯಂಕಾಲ 7:30ರಿಂದ 7:30. 7:30.
ದಮಘೋಷಣನ ಮಗನಾಗಿರುವಂತಹ
18 ಮೇ.
ಅವನ ಮಗನಿಗೆ ನನ್ನನ್ನು ಕೊಡುತ್ತಾ ಇದ್ದಾನೆ ಶಿಶುಪಾಲನು.
ಎಲ್ಲ ರವಿವಾರಗಳಲ್ಲಿ ಸೇಮ್ ಈ ಮುಹೂರ್ತಗಳೇ.
ಎಲ್ಲ
ಆದ್ದರಿಂದ ನೀನು ಬಾ ಅಂತ ಹೇಳಿ ಕರೀತಾ ಇದ್ದಾನೆ.
ಎಲ್ಲ ರವಿವಾರಗಳಿಗೆ ರಾಹು ಗುಳಿಕ ಬಿಟ್ಟು ಮುಹೂರ್ತ
ಜೂನ್ ಜುಲೈ ಎಲ್ಲ
ಅರಿಶಿನ ಕುಂಕುಮ ಹಚ್ಚಿದಂಥ ಸುಗಂಧದಿಂದ ಘಮಘಮಿಸುವ
ಮಾಡಿಸ್ತಾರೆ.
ಸಂಡೇ ಸಂಡೇಗೆ ಕೂಡ ಇದೇ ಟೈಮ್, ಇದೇ ಟೈಮ್.
ರುಕ್ಮಿಣಿಯ ಪತ್ರವನ್ನು ತೆಗೆದು ಶ್ರೀಕೃಷ್ಣ
ಎಲ್ಲ ಸಂಡೆಗಳಿಗೂ ಈ ಟೈಮೇ ಮುಹೂರ್ತ.
8 ಜೂನ್, 13 ಜುಲೈ ಎಲ್ಲ ಸೇಮ್.
ನೋಡ್ತಾನಂತೆ. ನೋಡ ಅನ್ಕೋತಾನಂತೆ, ರುಕ್ಮಿಣಿ ದೇವಿ ನನ್ನ ಮೇಲೆ ಮೋಹಿತಳಾಗಿದ್ದಾಳೆ.
ಹೌದು ಹೌದು
ಮತ್ತೊಂದು ನೀವು ಹೇಳಿದ್ರಿ ಎಂಗೇಜ್ಮೆಂಟ್ ಆಗುವ ನಂತರ ಒಂದು ವಸ್ತ್ರದಾನ ಕೊಡಿ ಅಂತೇಳಿ,
ಆ ಪತ್ರದಲ್ಲಿ ಅದೇ ವಿವರಣೆ ಇತ್ತು.
ಹೌದು.
ನಿಮಗೆ
ಅವಳು ಹೇಳ್ತಾ ಇದ್ದಾಳೆ, ಬಾಲ್ಯದಿಂದಲೇ ನಿನ್ನ ಮಂಗಳಕರವಾಗಿರುವಂತಹ ಗುಣಗಳನ್ನು ಕೇಳಿ
ವಿದ್ಯಾರ್ಥಿಗಳಿಗೆ ನಮ್ಮ
ನಿಮ್ಗೆ ಹೌದು, ಎಂಗೇಜ್ಮೆಂಟ್ ಆದ ನಂತರ ಬರ್ತದೆ.
ನಿನ್ನನ್ನೇ ಪತಿಯಾಗಿ ವರಿಸಬೇಕು ಅಂತ ಹೇಳಿ ನಾನು ನಿರ್ಧಾರ ಮಾಡಿದ್ದೇನೆ.
ಜಗದೇಕ ಸುಂದರನಾದ ನಿನಗೆ ಜಗದೇಕ ಸುಂದರಿಯಾದ ನಾನೇ ನಿನ್ನ ಹೆಂಡತಿಯಾಗಲು ಯೋಗ್ಯ ಅಂತ ನಿಶ್ಚಯ ಆಗಿದೆ, ನಿಶ್ಚಯ ಮಾಡಿದ್ದೇನೆ.
ಮದುವೆ ಡೇಟ್ ಯಾವ ಡಿಸೈಡ್ ಮಾಡ್ತಾ ಇದ್ದೀರಿ? ಡಿಸೆಂಬರ್.
ಆದ್ದರಿಂದ ಶ್ರೀಕೃಷ್ಣ, ಈಗ ನೀನು ನನ್ನ ಕಣ್ಣೆದುರಿಗೆ ಬಂದು ಭರವಸೆ ಹಾಗೂ ಸಮಾಧಾನ ಕೊಡು.
9 ಡಿಸೆಂಬರಿಗೆ.
ನನ್ನ ಸ್ವಯಂವರಕ್ಕೆ ಅನೇಕ ರಾಜರು ಬಂದಿದ್ದಾರೆ, ಆದರೆ ನನ್ನ ಅಣ್ಣ ದಮಘೋಷನ ಮಗನಾಗಿರುವಂತಹ ಶಿಶುಪಾಲನೆ ಕೊಟ್ಟು ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾನೆ. ಆದ್ದರಿಂದ ನೀ ಬಾರಪ್ಪ, ಬಂದು ನನ್ನ ಮದುವೆ ಮಾಡ್ಕೊ ಅಂತ ಹೇಳ್ತಾನೆ. ತಪ್ಪದೇ ಬರಲು ಬೇಕು ಪೃಥ್ವಿಪತಿ ರಾಯರೆನ್ನ ಎತ್ತಿಕೊಂಡು ಒಯ್ದಾರು ಕೃಷ್ಣ ರಕ್ಷಿಸೋ. ನರಿಗಳ ಒಳಗೆ ಮಧ್ಯ ರಾಜಕರಿ ವೈದಂತೆ ವೀರ ಎಂಬ ಶುಲ್ಕದಿಂದ ಮಡುಹಿರಾಯರ. ಪರಮಾತ್ಮ ಶ್ರೀಕೃಷ್ಣ ಬೇಗನೆ ಬಾ, ಅನೇಕ ರಾಜರು ಸ್ವಯಂವರಕ್ಕೆ ಬಂದಿದ್ದಾರೆ. ನೀನು ಸ್ವಲ್ಪ ವಿಳಂಬ ಮಾಡಿದರೂ ಆ ರಾಜರು ನನ್ನ ಅಪಹರಿಸ್ಕೊಂಡು ಹೋಗ್ತಾರೆ, ಅಪಹರಿಸ್ಕೊಂಡು ಹೋಗ್ಬೋದು. ಹೇಗೆ ನರಿಗಳ ಗುಂಪಿನ ಮಧ್ಯದಲ್ಲಿ ಗರ್ಜರಾಜನು ನಿರ್ಭಯವಾಗಿ ನುಗ್ಗುವನು, ಅದೇ ರೀತಿ ನೀನು ರಾಜರು ಹಾಗೂ ಆ ಸೈನ್ಯದ ಮಧ್ಯದಲ್ಲಿ ನುಗ್ಗಿ ಬಂದು ಶ್ರೇಷ್ಠ ವೀರನಾದ ನಿನಗೆ ಮೀಸಲಾದ ನನ್ನನ್ನು ಕರೆದುಕೊಂಡು ಹೋಗು, ಭಕ್ತರನ್ನು ಉದ್ಧರಿಸು ಅಂತ ಇದ್ದಾಳೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾಳೆ. ಭಕ್ತರ ಪ್ರಿಯ ಕೃಪಣ ಲೋಕ ಕಾರುಣ್ಯ ಮೂರುತೆ ವೃತ್ತಿ ನಿನ್ನ ದಾಸಿ ಕಮಲ ಪಾದ ಕಮಲ ಸೇವೆಗೆ. ನನ್ನ ಉದ್ಧಾರ ಮಾಡಪ್ಪ, ನೀನೇ ನನಗೆ ಪತಿ, ನಿನ್ನಂಥ ಪತಿ ಆಗಬೇಕು ಅಂತ ನಾನು ಅನೇಕ ತಪಸ್ಸನ್ನು ಮಾಡಿದ್ದೇನೆ. ನನ್ನನ್ನು ದಾಸಿಯನ್ನಾಗಿ ಮಾಡಿಕೊಂಡು ನನ್ನ ಸೇವೆಯನ್ನು ಸ್ವೀಕಾರ ಮಾಡುವಂತ ಇದ್ದಾನೆ. ಯಜ್ಞದಾನ ಗುರು ಸೇವೆ ವಿಪ್ರ ಪೂಜೆ ಮಾಡಿದರೆ ಉತ್ತಮ ಪುರುಷ ನಿನಗೆ ಪತಿಯೆಂದು, ನಿನ್ನಂತಹ ಶ್ರೇಷ್ಠ ಪತಿಯೇ ಸಹ ಆಗಬೇಕು ಅಂತ ಹೇಳಿ ಅನೇಕ ಯಜ್ಞ ಯಾಗ ದಾನ ಧರ್ಮ ಪರೋಪಕಾರ ಎಲ್ಲವನ್ನ ಮಾಡಿದ್ದೇನೆ ಶ್ರೀಕೃಷ್ಣ. ಗದಾ ಎಂಬ ವಸುದೇವನ ಮಗನು ಅಣ್ಣನಾದ ಶ್ರೀಕೃಷ್ಣನೇ, ನೀನು ಅನಾದಿ ಕಾಲದಲ್ಲಿ ನನ್ನ ಪತಿಯಾಗಿರುವೆ. ಸಂಕಟದಲ್ಲಿ ಹೆಂಡತಿಯನ್ನು ರಕ್ಷಿಸುವ ಪತಿಯ ಕರ್ತವ್ಯ, ಬಾ ನನ್ನನ್ನು ಉದ್ಧರಿಸು ಅಂತ ಹೇಳ್ತಾ ಇದ್ದಾನೆ. ಅಲ್ಲಿರುವಂತಹ ಹೆಂಡತಿಯನ್ನು ರಕ್ಷಿಸುವ ಪತಿಯ ಕರ್ತವ್ಯ, ಬೇಗ ಬಾ ನನ್ನನ್ನು ಉದ್ಧಾರ ಮಾಡು ಅಂತ ಹೇಳಿ ಪತ್ರವನ್ನು ಬರೆದು ಕಳಿಸಿದ್ದಾಳೆ.
ಸರಸರನೆ ರಥವ ತರಿಸಿ ಹರುಷದಿಂದ ತೆರಳಿದ ಶಶಿಮುಖಿಯರ ಮನಸ್ಸಿನ ಪ್ರಸನ್ನ ಮೂರುತಿ. ಆ ಪತ್ರವನ್ನು ಓದಿ
ಈಗ ಉತ್ತರ ಕನ್ನಡದ ಪಂಚಾಂಗ
ಸಂಕಟದಲ್ಲಿರುವ ಹೆಂಡತಿಯನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಆ ಪತ್ರದಂತೆ ಪರಮಾತ್ಮ ಏನು ಮಾಡ್ತಾನಂತೆ, ರುಕ್ಮಿಣಿಯ ಪತ್ರದಂತೆ ರಥದಲ್ಲಿ ಕುಳಿತು
ಉಡುಪಿಲೆಲ್ಲ ಸೇಮ್. ಎಲ್ಲವೂ
ಮತ್ತು ನಾರ್ತ್ ಇಂಡಿಯನ್ ಕೂಡ ಸೇಮ್.
ಶ್ರೀಕೃಷ್ಣ ಭೀಷ್ಮಕರಾಜನ ಕುಂಡಿನ ನಗರಕ್ಕೆ ಬಂದು ಅಸಂಖ್ಯರಾಗಿರುವಂತಹ ಭಕ್ತರ ಮನಸ್ಸನ್ನು ಸಂತೋಷಪಡಿಸಲು
ಸೌತ್ ಇಂಡಿಯನ್ ಎಲ್ಲ
ಸೌತ್ ರಾಷ್ಟ್ರೀಯ ಪಂಚಾಂಗ
ಹೊರಡ್ತಾನೆ.
ಅದು ಬೇರೆ ಪಂಚಾಂಗವ.
ಸರಸರನೆ ರಥವ ತರಿಸಿ ಹರುಷದಿಂದ ತೆರಳಿದ ಶಶಿಮುಖಿಯರ ಮನಸ್ಸಿನ ಪ್ರಸನ್ನ ಮೂರುತಿ.
ಸ್ವಲ್ಪ ವ್ಯತ್ಯಾಸ ಉಂಟು. ಬರ್ತದೆ.
ಶೈಬ್ಯ ಸುಗ್ರೀವ ಮೇಘ ಪುಷ್ಪವಲಾಹಕ ನಾಲ್ಕು ಕುದುರೆಗಳ ಕಟ್ಟಿ ರಥವ ನಡೆಸಿದೆಂದನು.
ನಮ್ಮದು ಆರೇ ಬರ್ತಾವ, ನಮ್ಮದು ಆರೇ ಬರ್ತಾವ. ಇದು ಪಂಚಾಂಗ ಯಾವ ಬರ್ತದೆ?
ಪರಮಾತ್ಮನ ಆ ರಥಕ್ಕೆ ಶೈಬ್ಯ, ಸುಗ್ರೀವ, ಮೇಘ, ಪುಷ್ಪ, ಬಲಾಹಕ ಅಂತ
ಈ ಕಡೆ ಇಂಡಿಯನ್ ಮತ್ತೆ ಯಾವುದು ಮಧ್ಯಂತರ
ನಮ್ಮದು ಹಾಗೆ ಸಮಾನಾಂತರ,
ನಾಲ್ಕು ಕುದುರೆಗಳಿರ್ತ ಕುದುರೆಗಳ ಹೆಸರು.
ಅವರೇ ಡಿಫ್ರೆಂಟ್.
ಆ ನಾಲ್ಕು ಕುದುರೆಗಳನ್ನು ರಥಕ್ಕೆ ಕಟ್ಟಿಸಿ
ಸ್ವಲ್ಪ ಅಂತರ ಬರುತ್ತೆ.
ಅದು ಇಂಡಿಯನ್ ಬರ್ತದೆ, ಅದು ನಾನು ನೋಡಿದ್ದೇನೆ.
ಪರಮಾತ್ಮ ಭೀಷ್ಮಕರಾಜನ ಕುಂಡಿನಪುರಕ್ಕೆ ಅಸಂಖ್ಯರಾಗಿರುವಂತಹ ಭಕ್ತರನ್ನು ಸಂತೋಷಪಡಿಸುವುದಕ್ಕೆ
ಏಕಾದಶಿ ಒಬ್ರಿಗೊಂದು ಏಕಾದಶಿ ಯಾವಾಗಲೂ ವ್ರತ ಇದ್ದೇ ಇರ್ತದೆ.
ಬಂದಿದ್ದಾನೆ,
ಏಕಾದಶಿ ಕೆಲವು
ಉಡುಪಿಯಲ್ಲಿ ನಾಲ್ಕು ಮಠ.
ಹೊರಟಿದ್ದಾನಂತೆ ರಥವನ್ನು ಕೂತಿ.
ಒಂದೆರಡು ಮಠಗಳು ಕನ್ಸೆಷನ್ ತೆಗೆದುಕೊಳ್ಳುವುದಿಲ್ಲ.
ಎಷ್ಟು ಸುಂದರವಾಗಿ ಬರಿತಾ ಇದ್ದಾರೆ. ಆ ಚಿತ್ರವನ್ನು ನಮ್ಮ ಕಣ್ಣೆದುರಿಗೆ ತಂದಿಡ್ತಾ ಇದ್ದಾರೆ.
ಕೆಲವರು ಕನ್ಸೆಷನ್ ತೆಗೆದುಕೊಳ್ಳದೇ ಇದ್ದವರಿಗೆ ಎರಡು ಏಕಾದಶಿ ಬರ್ತವೆ.
ಉಡುಪಿಯಲ್ಲಿ 8 ಮಠ ಉಂಟು, 4 ಮಠ ಹೇಳಿ ಒಂದು ದಿವಸ, 4 ಮಠ ಬೇರೆ
ಹೌದು,
ಈ ರೀತಿಯಾಗಿ
ದಿವಸ.
ಉಡುಪಿಯಲ್ಲಿ ಅನಂತ ಕೃಷ್ಣಾಚಾರ್ಯ ಇರ್ಬೇಕಲ್ಲ.
ನಮ್ಮದು
ಹೇಳ್ತಾ ಇದ್ದಾರೆ ವಾದಿರಾಜ ಸ್ವಾಮಿಗಳು. ಮುಂದೆ ಏನು ಅನ್ನೋದನ್ನು ನಾಳಿನ ದಿವಸ ನೋಡೋಣ.
ಶ್ರೀಗಂಧ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೇಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು
ಅದೆಲ್ಲ ಪ್ರವಚನ ಎಲ್ಲ ಒಳ್ಳೆ ಮಾಡ್ತಾರೆ. ಅವರು ಇಂಜಿನಿಯರಿಂಗ್ ಮಾಡಲಿಲ್ಲ, ಇಂಜಿನಿಯರಿಂಗ್ ಬಿಟ್ಟರು ಅವರು
ಬಂದ್ರೆ
ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.